ನಮಸ್ಕಾರ, ಈ ವಿಡಿಯೋ ಬಂದು mudde ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಸ್ವಲ್ಪ ಗಂಟು ಗಂಟು ಬರ್ತಿದೆ ಅಂತಾರಲ್ಲ ಅವ್ರಿಗೆ ನಾನು ಎರಡು ಕಪ್ಪು ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ರಾಗಿ ಹಿಟ್ಟು, ಒಂದು ಸ್ಪೂನ್ ರಾಗಿ ಹಿಟ್ಟನ್ನು ಕಲಿಸ್ಕೊತೀನಿ. ಒಂದು ಐದು ನಿಮಿಷ ಬಿಟ್ಟರೆ ಈ ಥರ ಕುದಿ ಬರುತ್ತೆ. ಅದಾದಮೇಲೆ ಒಂದು ಕಪ್ಪು ರಾಗಿ ಹಿಟ್ಟನ್ನು ಸೇರಿಸ್ಕೊಂಡು ಒಂದು ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಬೇಯಿಸ್ಕೊತೀನಿ. ಒಂದು ಐದು ನಿಮಿಷ ಬೆಂದಾದಮೇಲೆ ಕುದಿಯೆಲ್ಲ ಉಕ್ಕು ಬಂದಿರುತ್ತೆ. ಅದಾದಮೇಲೆ ಒಂದು ಸ್ಪೂನಿನ ಸಹಾಯದಿಂದ ಒಂದಕ್ಕೊಂದು ಒಂದೋ ಥರ ಮಿಕ್ಸ್ ಮಾಡ್ಕೊತಾ ಬರಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಬೇಕು. ಹೈ ಫ್ಲೇಮ್ ಮತ್ತು ಲೋ ಫ್ಲೇಮ್ ಬೇಡ. ಮೀಡಿಯಂ ಫ್ಲೇಮಲ್ಲಿ ಒಂದಕ್ಕೊಂದು ಮುದ್ದೆಯನ್ನು ಕಲಿಸ್ಕೊತಾ ಬನ್ನಿ. ಒಂದು ಒಂದುತ್ತಾ ಬರುತ್ತೆ, ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ನಂತರ ಸ್ವಲ್ಪ ತುಪ್ಪನೂ ಕೂಡ ಸೇರಿಸ್ಕೊಂಡು ಲೋ ಫ್ಲೇಮಲ್ಲಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೇಯಬೇಕು. mudde ಮಾಡುವಾಗ ಒಂದು ಐದರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷಗಳೇ ತಗೊಳುತ್ತೆ. ಸೊ ನೋಡಿ, mudde ತುಂಬ ಚೆನ್ನಾಗಿ ಬೆಂದಿದೆ ಅಂದರೆ mudde ಕೈಗೆ ಅಂಟೋದಿಲ್ಲ. ಅಂಟಿದ್ರೆ mudde ಬೆಂದಿಲ್ಲ ಅಂತ, ಅಂಟಬಾರ್ದು. ಅಂಟಲಿಲ್ಲ ಅಂದರೆ mudde ಪರ್ಫೆಕ್ಟಾಗಿ ಬೆಂದಿದೆ ಅಂತ, mudde ರೆಡಿಯಾಗಿದೆ ಅಂತ. ಸೊ ನಂತರ ಒಂದು ಪ್ಲಾಸ್ಟಿಕ್ ಮೇಲೆ ಪೂರ್ತಿ ಮುದ್ದೆಯನ್ನು ಹಾಕೊಂಡು ಈ ಥರ ಒಂದಕ್ಕೊಂದು ಹೊಂದಿಸ್ಕೊಂಡು ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನಾವು ಮುದ್ದೆಯನ್ನು ಕಟ್ಕೊಬೇಕಾಗುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟಾಗಿ ಹಾಗೆ ಒಂಚೂರು ಗಂಟಿಲ್ದಿರೋ ರೀತಿ ಬಂದಿದೆ. ಎರಡು ಕಪ್ಪು ನೀರಿಗೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ಬಳಸಿದ್ದೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.